ಸಕಲರಿಗೂ ಸರ್ವವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ ಪುಷ್ಯ ನಕ್ಷತ್ರದವರ ಗುಣ ಸ್ವಭಾವ ತಿಳಿಸ್ತೀನಿ. ಪುಷ್ಯ ಸ್ಥಳೀಯರು ವಿಶೇಷವಾಗಿ ಆಧ್ಯಾತ್ಮಿಕತೆಗೆ ಆಕರ್ಷಿತರಾಗ್ತಾರೆ. ನಿಮ್ಮ ಆಧ್ಯಾತ್ಮಿಕ ಅಭ್ಯಾಸದಲ್ಲಿ ನೀವು ಭಕ್ತಿ ಮತ್ತು ನಿಷ್ಠಾವಂತರು ಮತ್ತು ಇತರರಿಗೆ ಆಧ್ಯಾತ್ಮಿಕ ಸ್ಫೂರ್ತಿಯ ಮೂಲವಾಗಿರಬಹುದು. ನೈತಿಕತೆಯು ನಿಮಗೆ ಮುಖ್ಯವಾಗಿದೆ ಮತ್ತು ನಿಮ್ಮ ಸದ್ಗುಣದ ವ್ಯಾಖ್ಯಾನದೊಂದಿಗೆ ಹೊಂದಿಕೆಯಾಗುವ ರೀತಿಯಲ್ಲಿ ಕಾರ್ಯನಿರ್ವಹಿಸಲು ನೀವು ಶ್ರಮಿಸ್ತೀರಿ. ನೀವು ಸ್ವಂತವಾಗಿರ್ತೀರಿ ಮತ್ತು ಅದು ನಿಮಗೆ ಸರಿಯಾಗಿ ಕಾಣದಿದ್ರೆ ಅವರೊಂದಿಗೆ ಹೋಗೋದಿಲ್ಲ. ಭೌತಿಕ ಸಂತೋಷ ನಿಮ್ಮ ಮೇಲೆ ಹೆಚ್ಚು ಪ್ರಭಾವ ಬೀರೋದಿಲ್ಲ. ನಿಮ್ಮ ಸ್ವಯಂ ನಿಯಂತ್ರಣ ಮತ್ತು ಸಂಯಮವು ನಿಮ್ಮ ಆಸೆಗಳನ್ನು ಮತ್ತು ಭಾವನೆಗಳನ್ನು ಹೆಚ್ಚಿನ ಸಮಯ ನಿಯಂತ್ರಣದಲ್ಲಿಡಲು ನಿಮಗೆ ಅನುವು ಮಾಡಿಕೊಡುತ್ತೆ. ನೀವು ವಿರಳವಾಗಿ ನಿಮ್ಮ ಸಂಯಮವನ್ನು ಕಳೆದುಕೊಳ್ತೀರಿ. ಇತರರು ನಿಮ್ಮ ಕಠಿಣತೆಯನ್ನು ಅವರ ಮೇಲೆ ಹೇರುವ ಬಗ್ಗೆ ಚಿಂತಿಸಬೇಕಾಗಿಲ್ಲ. ಆದಾಗ್ಯೂ ನೀವು ತುಂಬ ಉದಾರರಾಗಿದ್ದೀರಿ. ನೀವು ಏನೇ ಹೊಂದಿದ್ರೂ ಬಿಟ್ಟುಕೊಡಲು ಬಯಸ್ತೀರಿ. ತೀಕ್ಷ್ಣವಾದ ಕುತೂಹಲ ನಿಮ್ಮನ್ನ ಅನೇಕ ವಿಷಯಗಳಲ್ಲಿ ಜ್ಞಾನವನ್ನ ಹೊಂದುವಂತೆ ಮಾಡುತ್ತೆ. ಸಹಜವಾಗಿ ನೀವು ಅಧ್ಯಯನಶೀಲರು. ಹೆಚ್ಚಿನ ಕರ್ಕಾಟಕ ರಾಶಿಯವರಂತೆ ನೀವು ನಂಬಲಾಗದಷ್ಟು ಗ್ರಹಿಸ್ತೀರಿ. ನೀವು ನಿರರ್ಗಳವಾಗಿರ್ತೀರಿ ಮತ್ತು ಸ್ವಯಂ ಅಭಿವ್ಯಕ್ತಿಯಲ್ಲಿ ಸ್ವಾಭಾವಿಕ ಪ್ರತಿಭೆಯನ್ನ ಹೊಂದಿದ್ದೀರಿ. ನಿಮ್ಮ ಸಹಾನುಭೂತಿಯ ಸ್ವಭಾವ ಮತ್ತು ಪ್ರಶಂಸನೀಯ ಗುಣಗಳು ನಿಮ್ಮನ್ನ ಹೆಚ್ಚು ಜನಪ್ರಿಯಗೊಳಿಸುತ್ತೆ. ಪುಷ್ಯನ ಸ್ವಭಾವದ ದೌರ್ಬಲ್ಯ ಏನು ಅಂದರೆ ನಿಮ್ಮ ಹೆಮ್ಮೆ, ಅಹಂಕಾರ ಮತ್ತು ಹೆಚ್ಚು ಮೊಂಡುತನದ ಪ್ರವೃತ್ತಿಯಾಗಿದೆ. ನಿಮ್ಮದು ತಪ್ಪಾಗಿರಬಹುದು ಅನ್ನೋದನ್ನ ಒಪ್ಕೊಳ್ಳೋದಕ್ಕೆ ನೀವು ನಿರಾಕರಿಸ್ತೀರಿ ಮತ್ತು ಇತರೆ ಆಲೋಚನಾ ವಿಧಾನಗಳನ್ನು ಪರಿಗಣಿಸಲು ಬಯಸೋದಿಲ್ಲ. ಇದು ನಿಮ್ಮನ್ನ ನಿಷ್ಠೂರವಾಗಿ ಮತ್ತು ಬೇಗನೆ ಕೋಪಗೊಳ್ಳುವಂತೆ ಮಾಡುತ್ತೆ. ಇವುಗಳಲ್ಲಿ ಹೆಚ್ಚಿನವು ನಿಮ್ಮನ್ನ ಕಾಡುವ ಅಭದ್ರತೆಯಿಂದ ಉಂಟಾಗುತ್ತೆ. ಒಮ್ಮೆ ನೀವು ನಿಮ್ಮೊಂದಿಗೆ ಹೊಂದಾಣಿಕೆ ಮಾಡಿಕೊಂಡ್ರೆ ನಿಮ್ಮ ಸುತ್ತಲಿನ ಪ್ರಪಂಚದೊಂದಿಗೆ ನೀವು ಶಾಂತಿಯಿಂದ ಇರಲು ಸುಲಭವಾಗುತ್ತೆ. ಗಮನ ಮತ್ತು ಒಪ್ಪಿಗೆ ಪಡೆಯಲು ನಿಮ್ಮ ಪ್ರಯತ್ನಗಳಲ್ಲಿ ನೀವು ತುಂಬ ಮಾತನಾಡಬಹುದು. ನಿಮ್ಮ ಸ್ವಂತ ಆಲೋಚನೆಗಳು ಮತ್ತು ಅಭಿಪ್ರಾಯಗಳನ್ನು ಅವರು ನಿಜವಾಗಿಯೂ ಬಯಸ್ತಾರಾ ಅಥವಾ ಇಲ್ಲವೇ ಅನ್ನೋದನ್ನು ಪರಿಗಣಿಸದೆ ನೀವು ಮಾತನಾಡಬಹುದು. ಜೀವನದಲ್ಲಿ ನಿಮಗೆ ಹೆಚ್ಚು ಸಂತೋಷವನ್ನ ನೀಡುವ ವಿಷಯ ಅಂದರೆ ನಿಮ್ಮ ಸ್ವಂತ ಕುಟುಂಬ. ಅವರ ಮೇಲಿನ ನಿಮ್ಮ ಪ್ರೀತಿ ಗಾಢವಾಗಿದೆ. ಆದರೆ ಅವರೊಂದಿಗಿನ ನಿಮ್ಮ ಬಾಂಧವ್ಯ ಕೈಯಿಂದ ಹೊರಬರಬಹುದು. ಅಂತಿಮವಾಗಿ ಪ್ರತಿಯೊಬ್ಬರೂ ಬದುಕಲು ತಮ್ಮದೇ ಆದ ಜೀವನವನ್ನು ಹೊಂದಿದ್ದಾರೆ. ಅವರು ತಮ್ಮ ಸ್ವಂತ ಜೀವನವನ್ನ ನಡೆಸಲು ನೀವು ಹೆಣಗಾಡಬಹುದು ಮತ್ತು ಅವರೊಂದಿಗಿನ ನಿಮ್ಮ ಬಾಂಧವ್ಯ ನಿಮ್ಮ ಜೀವನವನ್ನ ತಡೆಯಲು ಬಿಡಬಹುದು.
ಜೀವನ ವಿಧಾನವು ವ್ಯವಸ್ಥಿತವಾಗಿದೆ. ನೀವು ಯೋಜನೆಯನ್ನ ಹೊಂದಿದ್ದೀರಿ ಮತ್ತು ಅದಕ್ಕೆ ಬದ್ಧರಾಗುವ ಸಾಮರ್ಥ್ಯವನ್ನ ನೀವು ಹೊಂದಿದ್ದೀರಿ. ನಿಮ್ಮ ಮುಂದಿನ ಹೆಜ್ಜೆ ಏನೆಂದು ನಿಮಗೆ ಸಾಮಾನ್ಯವಾಗಿ ತಿಳಿದಿರುತ್ತೆ. ನೀವು ದೊಡ್ಡ ಆಧ್ಯಾತ್ಮಿಕ ಆಳವನ್ನ ಹೊಂದಿದ್ದೀರಿ. ಪುಷ್ಯವನ್ನ ಆಧ್ಯಾತ್ಮಿಕ ಬೆಳವಣಿಗೆಗೆ ಅತ್ಯುತ್ತಮ ನಕ್ಷತ್ರ ಅಂತ ಪರಿಗಣಿಸ್ತಾರೆ. ನೀವು ಜೀವನ, ಅದರ ಉದ್ದೇಶ ಮತ್ತು ಹೆಚ್ಚಿನದಕ್ಕೆ ಅದರ ಸಂಪರ್ಕದ ಬಗ್ಗೆ ಕಠಿಣವಾದ ಪ್ರಶ್ನೆಗಳನ್ನು ಕೇಳ್ತೀರಿ. ನೀವು ಉತ್ತರಗಳನ್ನು ಸಹ ಕಂಡುಕೊಳ್ಳುವ ಸಾಧ್ಯತೆ ಇದೆ. ನೀವು ಕೆಲವೊಮ್ಮೆ ಗೌರವ ಕಳೆದುಕೊಳ್ಳಬಹುದು. ನಿಮ್ಮ ಮೊಂಡುತನದ ಸ್ವಭಾವ ಕೆಲವೊಮ್ಮೆ ನಿಮ್ಮನ್ನ ಕುರುಡನನ್ನಾಗಿ ಮಾಡುತ್ತೆ. ಜನರು ಅಥವಾ ನಂಬಿಕೆಗಳಿಗೆ ನೀವು ಎಷ್ಟು ಸಮರ್ಪಿತರಾಗಬಹುದು ಅಂದರೆ ಅವರು ಹೇಗೆ ಸಂಪರ್ಕ ಸಾಧಿಸ್ತಾರೆ ಮತ್ತು ನಿಮ್ಮ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರ್ತಾರೆ ಅನ್ನೋದನ್ನ ನೀವು ನೋಡುವುದಿಲ್ಲ. ನೀವು ಪ್ರೀತಿ ಪಾತ್ರರನ್ನ ಅತಿಯಾಗಿ ರಕ್ಷಿಸಬಹುದು. ಸ್ನೇಹಿತರು ಮತ್ತು ವಿಶೇಷವಾಗಿ ಕುಟುಂಬಕ್ಕೆ ನಿಮ್ಮ ನಿಷ್ಠೆ ಮತ್ತು ಸಮರ್ಪಣೆ ಪ್ರಶಂಸನೀಯವಾಗಿದೆ. ಆದರೆ ನೀವು ಅದನ್ನ ತುಂಬಾ ದೂರ ಕೊಂಡೊಯ್ಯಬಹುದು. ಅವರನ್ನ ಹುಡುಕುವ ನಿಮ್ಮ ಉತ್ಸಾಹದಲ್ಲಿ ಅವರನ್ನ ನಿಯಂತ್ರಿಸದಂತೆ ಜಾಗರೂಕರಾಗಿರಿ. ನೀವು ಅತ್ಯುತ್ತಮ ಕೌಶಲ್ಯಗಳನ್ನು ಹೊಂದಿದ್ದೀರಿ. ಈ ಕೌಶಲ್ಯಗಳನ್ನು ನಿಮ್ಮ ಆಯ್ಕೆಯ ವೃತ್ತಿ ಜೀವನದಲ್ಲಿ ಬಳಸಿದ್ರೆ ನೀವು ಅಭಿವೃದ್ಧಿ ಹೊಂದುತ್ತೀರಿ ಮತ್ತು ವಿಶೇಷವಾಗಿ ಜನರ ಜೀವನವನ್ನು ಕೆಲವು ರೀತಿಯಲ್ಲಿ ಸುಧಾರಿಸಲು ನಿಮ್ಮ ಕೌಶಲ್ಯಗಳನ್ನು ಬಳಸಬಹುದು. ಕೆಲವು ಆದರ್ಶ ವೃತ್ತಿಗಳು ಸೇರಿವೆ. ಅವು ಯಾವುವು ಅಂದರೆ ರಾಜಕಾರಣ, ಸಂಗೀತಗಾರ, ಕಲಾವಿದ ಅಥವಾ ಬಾಣಸಿಗ, ಶಿಕ್ಷಕ ಅಥವಾ ಸಲಹೆಗಾರ, ಪಾದ್ರಿಗಳು ಅಥವಾ ಇತರೆ ಧಾರ್ಮಿಕ ಉದ್ಯೋಗದ ಸದಸ್ಯ, ಲಾಭದ ಉದ್ದೇಶವಿಲ್ಲದ ಅಥವಾ ದತ್ತಿ ಕೆಲಸಗಾರ ಆಗಿರ್ತೀರಿ ಅಥವಾ ಆಗಬಹುದು ಕೂಡ.